Esteemed guest, the Honorable Chief Minister of Karnataka, Ayushman Siddaramaiah. A great privilege to welcome Honorable Home Minister of Karnataka, Doctor G. Parameshwar, a leader whose vision, dedication, and service to society inspire all. His presence today brings warmth, wisdom, Social Welfare Minister of Karnataka, Doctor H C Mahadevappa, a true champion of compassion, equality, and dedicated public services. His tireless efforts to uplift the underprivileged and empower society.
Baba Saheb ಅವರು ಕಂಡಂತಹ ಅತ್ಯಂತ ತಮ್ಮ ಸುಲೋಚನ ಕನಸುಗಳಲ್ಲಿ ನಮ್ಮ ಮುಂದೆ ತಂದಿಟ್ಟಂತಹ ಧಮ್ಮವೆಂದರೆ ಅದು ಬೌದ್ಧ ಧರ್ಮ. ಅಮಾಯಕ ಈ ಪ್ರಪಂಚಕ್ಕೆ ನವಯಾನವನ್ನ ಪರಿಚಯಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ವೇದಿಕೆಯಲ್ಲಿ ಸಮರ್ಪಣ ಭಾವದಿಂದ
ದೀಕ್ಷಾ ವಿಧಿ ರಾಷ್ಟ್ರಕ್ಕೆ ಭಾರತದ ಭಾರತದ ಪ್ರಜೆಗಳ ನಾವು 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 ಭಾರತವನ್ನು ಒಂದು ಭಾರತವನ್ನು ಒಂದು ಸಾರ್ವಭೌಮ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಭಾರತೀಯರೆಲ್ಲರಿಗೂ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಮತ್ತು ಜೈ ಭೀಮ್, ಜೈ ಭಾರತ್.
ಹಾಗೆ ಹಾಗೆ ಇರಲಿ.
ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು.
ನಾನು ಹೇಳದಂತೆ ಹೇಳಿ Budha ಹೇಳಿರ್ತಕ್ಕಂಥ ವಿಚಾರ ಇದು. ದ್ವೇಷದಿಂದ
ದೇಶದಿಂದ
ದ್ವೇಷವನ್ನು ಎಂದೂ ಗೆಲ್ಲಲಾಗದು, ಪ್ರೀತಿಯಿಂದ ದ್ವೇಷವನ್ನು ಗೆಲ್ಲಬಹುದು.
ಪ್ರೀತಿಯಿಂದ ಗೆಲ್ಲಬಹುದು.
ಗೌತಮ Budha.
ಗೌತಮ Budha.
ಬೌದ್ಧ ಧಮ್ಮವನ್ನು ಹರಡಿದರೆ ಮನುಕುಲದ ಸೇವೆ ಮಾಡಿದಂತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಮಾತು.
It is indeed a moment of immense honor and pride for all of us to welcome among us a visionary leader, a compassionate statesman, and a people's representative, our Honorable Chief Minister of Karnataka, Shri Ayushman Siddaramaiah sir.
Your life and leadership have been a constant source of inspiration to countless individuals across our state. Through your dedication to social justice, inclusive governance, and unwavering commitment to the welfare of citizens, you have truly embodied the spirit of service of humanity. Under your guidance, Karnataka has continued to strive forward, ensuring rural development and the empowerment is marginalized.
Baba Saheb Ambedkar ಬಗ್ಗೆ ಬಹಳ ಅಪಾರವಾಗಿ ಅಧ್ಯಯನಶೀಲರಾಗಿ ಇತ್ತೀಚೆಗೆ ನಡೆಸಿಕೊಡ್ತಿರ್ತಕ್ಕಂಥ ಯತೀಂದ್ರ Siddaramaiah ಸರ್ ಅವರಿಗೆ ಎಲ್ಲರ ಪರವಾಗಿ ನಾವು ಧಮ್ಮ ಸ್ವಾಗತವನ್ನ
ಚಂದಿರನೇ ಅಂತಃಪುರವಾಗಿ ಶುದ್ಧೋದನ ಮಳೆಯಾಗಿ ಮಹಾಮಾಯ ಇಳೆಯಾಗಿ ಶುದ್ಧ.
ನಾಯಕರಿಲ್ಲದ ಈ ಧಮ್ಮ ಪಯಣಕ್ಕೆ ಧಮ್ಮವೇ ನಾಯಕ. ಬುದ್ಧರು ಹೇಳಿದ ಹಾಗೆ ಧಮ್ಮಕ್ಕೆ ಧಮ್ಮವೇ ಸಾರ.
ಸಲ್ಲಿಸುತ್ತಿದ್ದೇವೆ.
Ayushman Darshan Dhruvanarayan sir, it is our honor to welcome you to this event. Your presence elevates this occasion and we are sincerely grateful for your time and support.
ನಮ್ಮ ನಡುವಿನ ಹಾಗೂ ನಮ್ಮ ನಡುವೆ ಇರ್ತಕ್ಕಂಥ ಪುಷ್ಪ.
ಒಂದು ಚಿಂತನೆ ನನಗೆ ಹಗಲು ರಾತ್ರಿ ಈ ಸಮಾಜವನ್ನು ಕಟ್ಟಬೇಕು, ಈ ದೇಶದಲ್ಲಿರ್ತಕ್ಕಂಥ ಶೋಷಣೆಯನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಪ್ರತಿ ಇವತ್ತಿನ ಸಾಕ್ಷಿ ಪ್ರಜ್ಞೆ ಅಂತಕ್ಕಂಥದ್ದನ್ನು ಕೂಡ ವ್ಯಕ್ತಪಡಿಸ್ತಾ, ನಾನು ಯಾಕೆ ಈ ಒಂದು ಧಮ್ಮ ಪಯಣವನ್ನು ನಾನು
So please welcome on the stage. ಈವರೆಗೂ ಕೂಡ ನಾವು ಧಮ್ಮ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ. ಶ್ರೀಯುತ ಧ್ರುವನಾರಾಯಣ ಸಾಹೇಬರು ಅವರ ಸವಿ ನೆನಪಿನಲ್ಲಿ ದರ್ಶನ್ ಧ್ರುವನಾರಾಯಣ್ ಸಾಹೇಬರಿಗೆ ನಾವು ಅತ್ಯಂತ ಗೌರವ.
ಇಷ್ಟೊಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥದ್ದು ಕೂಡ ನಮಗೂ ಕೂಡ ಅಷ್ಟು ಅನುಭವ ಕೂಡ ಇರಲಿಲ್ಲ.
ರವಿಶಂಕರ್ ಸರ್ ಅವರು ಅವರಿಗೂ ಕೂಡ ನಾವು ಎಲ್ಲರ ಪರವಾಗಿ ಧಮ್ಮ ಸ್ವಾಗತವನ್ನು ಅರ್ಪಿಸುತ್ತಿದ್ದೇವೆ. ನಂಜನಗೂಡು ಶಾಸಕರಾದಂತಹ ಶ್ರೀಯುತ ದರ್ಶನ್ ಧ್ರುವನಾರಾಯಣ್ ಸಾಹೇಬರು ಜೋಡಿ ಎತ್ತುಗಳ ತರ
ಜೊತೆಗೆ ದೀಪ ಹಚ್ಚಿದ್ದಾರೆ, ಜೊತೆಗೆ ಸಹಪಂಕ್ತಿ ಭೋಜನ ನಡೆಸಿದ್ದಾರೆ. ಇದೊಂದು ಸಾಮರಸ್ಯದ ಪಯಣ.
I extend my warm welcome to Ayushman Yatindra Siddaramaiah sir, M L C of
ವಿಶೇಷವಾದ ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸ್ತೇನೆ. ಹತ್ತೊಂಬತ್ತು ವರ್ಷದ ನಂತರ.
ಇದು ಬಂತೇಜಿಗಳು, ಪೂಜ್ಯ ಬಂತೇಜಿ, ಇಲ್ಲಿ ಇಬ್ಬರು ಬಂತೇಜಿ ಇದ್ದಾರೆ. ಪೂಜನೀಯ ಬಂತೆ ಅವರು ಬಿಕ್ಕುಣಿ ಮತ್ತು ಇನ್ನೊಬ್ಬ ಬಂತೆ ನಮ್ಮ ಜೊತೆಯಲ್ಲಿ ನಿರಂತರವಾಗಿ.
ಹಾಗೇನೆ ಬುದ್ಧರೆಡೆಗೆ ಮಣಗಳ್ಳಿ ನಮ್ಮ ಶ್ರೀನಿವಾಸ್ ರವರ ಕೃತಿ ಕೂಡ ಇವತ್ತು ಬಿಡುಗಡೆ ಆಗ್ತಾ.
ಅಂಬೇಡ್ಕರ ಅಂಬೇಡ್ಕರ, ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಕ್ಷರ.
ಆ ಭೂಮಿಗೆ ಬಿದ್ದ ಬೀಜ ಎದೆಗೆ ಬಿದ್ದ ಅಳದಾರಿವೆ ಅಂಬೇಡ್ಕರ ಅಂಬೇಡ್ಕರ, ಅನ್ನಾಳದಾರಿವೆ ಅಂಬೇಡ್ಕರ.
ಅಂಬೇಡ್ಕರ್ ಕಣ್ಣೀರಿಟ್ಟ ಕ್ಷಣಗಳು ಮತ್ತು
ಸಿದ್ಧಾರ್ಥ ಗೌತಮನು ಈ ಭೂಮಿ ಬೆಳಗಿದನು, ಗೌತಮನು ಈ ಭೂಮಿ ಬೆಳಗಿದನು. ನೀತಿಯ ಹೇಳಿ.
ಗೌರವಾನ್ವಿತ ಘನತವೆತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶ್ರೀಯುತ ಪುರುಷೋತ್ತಮ ಅವರು ಮತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಈ ಸಮ್ಮೇಳನದ ಪರವಾಗಿ ಮೆಮೊರಂಡಮ್ ಅನ್ನು ಕೊಡ್ತಿದ್ದಾರೆ. ಎಲ್ಲರೂ ಕೂಡ ಒಕ್ಕೊರಳಿನಿಂದ ಅವರಿಗೆ ಚಪ್ಪಾಳೆಗಳ ಮೂಲಕ ಇನ್ನು ಮುಂದೆ ಬರ್ತಕ್ಕಂಥ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ, ಬೌದ್ಧ ಉದ್ಯಾನ ಅಂತ ಬರಲಿ ಅಂತ.